Gangrene ಲಕ್ಷಣಗಳು. ಗ್ಯಾಂಗ್ರೀನ್ನಲ್ಲಿ 3 ವಿಧಗಳಿವೆ. ಮೊದಲನೆಯದು diabetes gangrene, varicose veins gangrene. ಇದಕ್ಕೆ ಕಾರಣ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಂದಿದವರು ಅವರ ಕೆಟ್ಟ ದುಶ್ಚಟಗಳಿಂದ ಬರುವುದು. ಮೊದಲನೆಯದು diabetes gangrene. ಇದು ಡೈರೆಕ್ಟ್ ಯಾರಿಗೂ ಬರುವುದಿಲ್ಲ. ಯಾರಿಗೆ ಹತ್ತಾರು ವರ್ಷಗಳಿಂದ diabetes ಇದ್ದು ಅದರಲ್ಲಿ ಯಾರಿಗೆ ಪಾದ ಉರಿ ಬರುತ್ತಾ ಇರುತ್ತೆ ಅಂಥವರು ಜಾಸ್ತಿ ಗ್ಯಾಂಗ್ರೀನ್ಗೆ ತುತ್ತಾಗುತ್ತಾರೆ. ಅದು ಹೇಗೆ ಅಂದರೆ, ಉರಿಯುವ ಪಾದಕ್ಕೆ ಒಂದು ಸಣ್ಣ ಪಿನ್ ಚುಚ್ಚುವುದರಿಂದ, ಎಡವುದರಿಂದ, ಚಪ್ಪಲಿ ಹಾಕಿ ಸಣ್ಣ ಗಾಯ ಆಗುವುದರಿಂದ ಹೆಣ್ಣು ಮಕ್ಕಳಿಗೆ ಕಾಲು ಉಂಗುರವು ಸಮಸ್ಯೆ ಆಗಿರುತ್ತೆ. ಅದು ಚುಚ್ಚುವುದರಿಂದ ನರಗಳಲ್ಲಿ ರಕ್ತ ಸಂಚಾರ ಆಗದೆ ಪಾದಗಳಿಗೆ ಸಂಪೂರ್ಣ ಚಲನೆ ನಿಂತಿರುವುದರಿಂದ ಈ ಸಮಸ್ಯೆ ಉಂಟಾಗುತ್ತದೆ. ಇದಕ್ಕೆ ಪರಿಹಾರ ಯಾವುದೇ ಆಯುರ್ವೇದ ಔಷಧಿ ಅಥವಾ ಸಪ್ಲಿಮೆಂಟ್ಗಳು ತೆಗೆದುಕೊಳ್ಳುವುದರಿಂದ gangrene ಅನ್ನ ದೂರ ಇಡಬಹುದು. ಎರಡನೆಯದು ವೆರಿಕೋಸ್ ವೇನ್ಸ್ gangrene. ಉಬ್ಬಿರುವ ರಕ್ತನಾಳಗಳು ಇದಕ್ಕೆ ಸಮಸ್ಯೆ. ಕಾರಣ ಯಾವ ಭಾಗಕ್ಕೆ ರಕ್ತ ಚಲನೆ ಆಗುವುದಿಲ್ಲವೋ ಆ ಭಾಗದಲ್ಲಿ ಗಾಯ ಆಗಿ ಕೀವು ರಕ್ತ ಸೋರುತ್ತದೆ. ಎಲ್ಲಿಯವರೆಗೆ ಅಂದರೆ ಮತ್ತೆ ರಕ್ತನಾಳಗಳಲ್ಲಿ ಹೊಸ ರಕ್ತ ಪರಿಚಲನೆ ಆಗುವವರೆಗೂ. ಯಾವ ಗಾಯ ಒಂದು ಮಂಡಲ ಅಂದರೆ 40ರಿಂದ 48 ದಿನಗಳಲ್ಲಿ ಜಾಸ್ತಿ ಆಗತ್ತೋ ಅಥವಾ ಸ್ವಲ್ಪವೂ ವಾಸಿ ಆಗುವ ಗುಣಲಕ್ಷಣಗಳು ಕಾಣದೇ ಇದ್ದರೆ ಅದನ್ನ gangrene ಎನ್ನುತ್ತೇವೆ. ಮತ್ತೊಂದು ಮೂರನೇ ಭಯಾನಕ gangrene. ಇದು ಕೇವಲ 24 ಗಂಟೆಗಳಲ್ಲಿ ಯಾವ ಭಾಗಕ್ಕೆ ಲಕ್ಷಣಗಳು ಕಾಣಿಸುತ್ತವೆಯೋ ಆ ಭಾಗ ಕಪ್ಪಾಗುತ್ತಾ ಮೇಲೆ ಹೋಗುತ್ತದೆ. ವಿಪರೀತ ನೋವು ಮತ್ತು ಉರಿ. ಇದನ್ನ ಯಾವ ಹೈಡೋಸ್ ಇಂಜೆಕ್ಷನ್ ಕೊಟ್ಟರೂ ಕೇವಲ 4 ಗಂಟೆ ಮಾತ್ರ ಕಡಿಮೆ ಆಗಬಹುದೇ ಹೊರತು ಒಂದು ದಿನ ಪೂರ್ತಿ ಕಡಿಮೆ ಆಗುವುದಿಲ್ಲ. ಇದು ಎಷ್ಟು ಬೇಗ ಕಾಲಿಗೆ ಹಬ್ಬುತ್ತದೆಯೋ ಅಷ್ಟೇ ಬೇಗ ಗುಣಪಡಿಸಬಹುದು.
ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿರೋದು?
ನಾವು ಅದು ಗುಬ್ಬಿಯಿಂದ ಬಂದಿರೋದು.
ಹಾಂ ಸರ್.
ನನಗೆ ಶುಗರ್ ಇತ್ತು, ಆಮೇಕಿಂದ ಇದು gangrene ಅಂತ ಗಾಯ ಆಗಿತ್ತು.
ಹ್ಞೂ ಹ್ಞೂ
ಈ ಒಂದು 3 ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀನಿ.
ಹ್ಞೂ
ಈಗ ಪೂರ್ತಿ ಸ್ವಲ್ಪ ಕ್ಲಿಯರ್ ಆಗಿದೆ, ಎಲ್ಲದೂ ಪರವಾಗಿಲ್ಲ ಅಂತ ಓಡಾಡಂಗೆ ಆಗೈತೆ.
ಹ್ಞೂ
ಈಗ ಪರವಾಗಿಲ್ಲ.
ಹ್ಞೂ
ಇನ್ನು ಸ್ವಲ್ಪ ದಿವಸ ತಗೋಬೇಕು ಅಂತವ್ರೆ, ಎಲ್ಲ ತಗೊಂಡು ಕ್ಲಿಯರ್ ಮಾಡ್ಕೊತೀವಿ.
ಹ್ಞೂ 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 ಗಾಯ ತೋರಿಸಿ ಸರ್.
ಗಾಯ ಬೇಕಿದ್ರೆ ನೋಡ್ಕೋಬೋದು, ಕಮ್ಮಿ ಆಗಿದೆ.
ಈ ರೋಗಕ್ಕೆ ಕಾರಣ ರೋಗ ನಿರೋಧಕ ಶಕ್ತಿ ಕುಂದಿರುವುದು. ರೋಗ ನಿರೋಧಕ ಶಕ್ತಿ ಕುಂದಲು ಕಾರಣ ಬೀಡಿ, ಸಿಗರೆಟ್, ತಂಬಾಕು, ಹೊಗೆಸೊಪ್ಪು, ಹೊಗೆಪುಡಿ, ಕಾಫಿ, ಟೀ, ಮಾದಕ ದ್ರವ್ಯ ವ್ಯಸನಗಳು, ಮದ್ಯ ಸೇವನೆ ಇವೆಲ್ಲವೂ ಒಳಗೊಂಡಿರುತ್ತೆ. ಮೇಲಿನ ಎಲ್ಲಾ ಗ್ಯಾಂಗ್ರೀನ್ಗಳನ್ನ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ. ಇವರು ಕಳೆದ 10 ವರ್ಷಗಳಿಂದ 2700ಕ್ಕೂ ಹೆಚ್ಚು 3 ತರಹ ಗ್ಯಾಂಗ್ರೀನ್ಗಳನ್ನ ವಾಸಿ ಮಾಡಿರುತ್ತಾರೆ.